Kannadakoralu ಭಾಷಣ ಸರಣಿ: ಮಾದಕ ವಸ್ತು ಮತ್ತು ಸಮಾಜದ ಮೇಲೆ ಅದರ ಪರಿಣಾಮ. ಮಾನ್ಯ ಅಧ್ಯಾಪಕರೇ, ಗೌರವಾನ್ವಿತ ಅತಿಥಿಗಳೇ, ಪಾಲ್ಗೊಂಡ ಸಹಪಾಠಿಗಳೇ ಮತ್ತು ಪ್ರಿಯ ಶ್ರೋತೃ ಮಂಡಳಿಯೇ. ಇಂದು ನಾನು ಮಾತನಾಡಲು ಬಯಸುತ್ತಿರುವ ವಿಷಯವು ಇಂದಿನ ಸಮಾಜದಲ್ಲಿ ಗಂಭೀರ ಸಮಸ್ಯೆಯಾಗಿರುವ ಮಾದಕ ವಸ್ತುಗಳು ಮತ್ತು ಅದರ ಸಮಾಜದ ಮೇಲೆ ಬೀರುವ ಪರಿಣಾಮಗಳು ಎಂಬುದು. ಮಾದಕ ವಸ್ತು ಎಂದರೇನು? ಮಾದಕ ವಸ್ತುಗಳು, ಡ್ರಗ್ಸ್, ಇಂಟಾಕ್ಸಿಕ್ಯಾಂಟ್ಸ್ ಎಂದರೆ ಮಾನಸಿಕ ಅಥವಾ ದೈಹಿಕ ಉಲ್ಲಾಸಕ್ಕಾಗಿ ಬಳಸುವ, ಆದರೆ ದೀರ್ಘಾವಧಿಯಲ್ಲಿ ಆರೋಗ್ಯಕ್ಕೆ ಹಾನಿಕಾರಕವಾದ ವಸ್ತುಗಳು. ಇವುಗಳಲ್ಲಿ ಗಾಂಜಾ, ಗಂಜಿ, ಅಫೀಮ್, ಬ್ರೌನ್ ಶುಗರ್, LSD, ಮದ್ಯಪಾನ, ಕೊಕೇನ್, ಹೆರಾಯಿನ್ ಮೊದಲಾದ ಅನೇಕ ರೂಪಗಳಿವೆ. ಇವು ವ್ಯಕ್ತಿಯ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಮಾತ್ರವಲ್ಲದೆ ಕುಟುಂಬ, ಸಮಾಜ ಮತ್ತು ದೇಶದ ಮೇಲೆ ಸಹ ಗಂಭೀರ ಪರಿಣಾಮ ಬೀರುತ್ತದೆ. ಮಾದಕ ವಸ್ತುಗಳ ಬಳಕೆ ಪ್ರಾರಂಭ. ಬಹುತೇಕ ಯುವಕರು ಪ್ರಾರಂಭದಲ್ಲಿ ಕುತೂಹಲದಿಂದ ಅಥವಾ ಸ್ನೇಹಿತರ ಒತ್ತಾಯದಿಂದ ಮಾದಕ ವಸ್ತುಗಳನ್ನು ಬಳಸಲು ಪ್ರಾರಂಭಿಸುತ್ತಾರೆ. ಕೆಲವರು ಸ್ಟೈಲಿಶ್ ಆಗಿ ಕಾಣಿಸಲು, ತಾತ್ಕಾಲಿಕ ಉಲ್ಲಾಸಕ್ಕಾಗಿ ಅಥವಾ ಜೀವನದ ತಾಣ ತಪ್ಪಿದಾಗ ಬಳಸುತ್ತಾರೆ. ಆದರೆ ಒಂದು ಬಾರಿ ಇದರ ವ್ಯಸನದಲ್ಲಿ ಸಿಲುಕಿದ ನಂತರ ಹೊರಬರಲು ತುಂಬ ಕಷ್ಟ. ಮಾದಕ ವಸ್ತುಗಳ ಪ್ರಭಾವ. 1. ಆರೋಗ್ಯದ ಮೇಲೆ ಪರಿಣಾಮ. ಮಾದಕ ವಸ್ತುಗಳು ನರಮಂಡಲದ ವ್ಯವಸ್ಥೆಗೆ ಧಕ್ಕೆ ನೀಡುತ್ತವೆ. ತೀವ್ರವಾದ ಹೊಟ್ಟೆನೋವು, ಶ್ವಾಸಕೋಶದ ತೊಂದರೆ, ಹೃದಯಾಘಾತ, ಮಾನಸಿಕ ಅಸ್ವಸ್ಥತೆ, ನೆನಪಿನ ಕೊರತೆಗಳು ಉಂಟಾಗುತ್ತದೆ. ಏಡ್ಸ್ ಮತ್ತು ಇತರ ಸೋಂಕುಗಳು ಚುಚ್ಚುಸುಳಿ ಮೂಲಕ ಹರಡುತ್ತದೆ. 2. ಮಾನಸಿಕ ಆರೋಗ್ಯದ ಮೇಲೆ ನಿರಾಶೆ, ಆತ್ಮಹತ್ಯಾ ಪ್ರವೃತ್ತಿ, ಆತ್ಮವಿಶ್ವಾಸದ ಕೊರತೆ ಮತ್ತು ತೀವ್ರ ಚಿಂತಾ ರೋಗ ಉಂಟಾಗುತ್ತದೆ. ಅಸ್ಥಿರ ಮನಸ್ಥಿತಿ ವ್ಯಕ್ತಿಯ ವ್ಯಕ್ತಿತ್ವವನ್ನು ನಾಶ ಮಾಡುತ್ತದೆ. 3. ಕುಟುಂಬದ ಮೇಲೆ ಪರಿಣಾಮ. ಮಾದಕ ವಸ್ತುಗಳ ಬಳಕೆಯಿಂದ ಕುಟುಂಬದಲ್ಲಿ ಅಶಾಂತಿ, ಕಲಹಗಳು, ಭಿನ್ನಾಭಿಪ್ರಾಯಗಳು ಉಂಟಾಗುತ್ತದೆ. ಗಂಡ ಹೆಂಡತಿಯ ಸಂಬಂಧ, ಪೋಷಕರ ನಂಬಿಕೆ ಮತ್ತು ಮಕ್ಕಳ ಭವಿಷ್ಯ ಎಲ್ಲ ಹಾನಿಯಾಗುತ್ತದೆ. 4. ಸಾಮಾಜಿಕ ಪರಿಣಾಮ. ಯುವಕರು ಶಿಕ್ಷಣವನ್ನು ತ್ಯಜಿಸುತ್ತಾರೆ, ದುಷ್ಕರ್ಮಿಗಳೊಂದಿಗೆ ಸಂಪರ್ಕ ಬೆಳೆಸಿ ಅಪರಾಧದ ಮಾರ್ಗದಲ್ಲಿ ನಡೆಯುತ್ತಾರೆ. ಮಾದಕ ವಸ್ತುಗಳ ಬಳಕೆ ಸಮಾಜದ ಶಿಸ್ತನ್ನು ಧ್ವಂಸ ಮಾಡುತ್ತದೆ. ಅಪರಾಧಿಗಳು, ಮೌಲ್ಯಗಳ ಹೀನಗತಿ, ಸಮಾಜದ ಅನೈತಿಕತೆ ಮತ್ತು ಭ್ರಷ್ಟಾಚಾರ ಹೆಚ್ಚಾಗುತ್ತದೆ. ಮಾದಕ ವಸ್ತುಗಳನ್ನು ಖರೀದಿಸಲು ಹಣವನ್ನು ಹುಡುಕುತ್ತಾರೆ. ಅನೇಕರು ಕಳ್ಳತನ, ಮಾರಣಹೋಮ, ಅಪರಾಧಕ್ಕೆ ಇಳಿಯುತ್ತಾರೆ. ಕುಟುಂಬದ ಸಂಪತ್ತು ನಾಶವಾಗುತ್ತದೆ. ದೇಶದ ಉತ್ಪಾದಕ ಶಕ್ತಿ ಕುಂಠಿತವಾಗುತ್ತದೆ.
ಪರಿಹಾರ ಮಾರ್ಗಗಳು. 1. ಶಿಕ್ಷಣ ಮತ್ತು ಜಾಗೃತಿ. ಶಾಲೆಗಳಿಂದಲೇ ನಶೆ ವಿರೋಧಿ ಶಿಕ್ಷಣ ನೀಡಬೇಕು. ಮಾಧ್ಯಮಗಳು, ಯೂಟ್ಯೂಬ್, ಸಾಮಾಜಿಕ ಜಾಲತಾಣಗಳ ಮೂಲಕ ಜಾಗೃತಿ ಹರಡಬೇಕು. 2. ಕಾನೂನುಬದ್ಧ ಕ್ರಮ. ಮಾದಕ ವಸ್ತುಗಳನ್ನು ಉತ್ಪಾದನೆ, ಸಾಗಣೆ, ಮಾರಾಟ ಮಾಡುವವರ ವಿರುದ್ಧ ಕಠಿಣ ಶಿಕ್ಷೆ ವಿಧಿಸಬೇಕು. ಗಡಿ ಭಾಗಗಳಲ್ಲಿ ಕಠಿಣ ಗಮನ ನೀಡಬೇಕು. 3. ಕುಟುಂಬದ ಜವಾಬ್ದಾರಿ. ಮಕ್ಕಳು ಏನು ಮಾಡುತ್ತಿದ್ದಾರೆ ಎಂದು ಪೋಷಕರು ಗಮನವಿಡಬೇಕು. ಸ್ನೇಹಪೂರ್ಣ ಬಾಂಧವ್ಯ ಹೊಂದಿ ಮಕ್ಕಳಿಗೆ ಒತ್ತಡವಿಲ್ಲದ ಜೀವನ ನೀಡಬೇಕು. 4. ಪುನರ್ವಸತಿ ಕೇಂದ್ರಗಳು. ಮಾದಕ ವ್ಯಸನಿಗಳ ಪುನಶ್ಚೇತನಕ್ಕೆ ಪುನರ್ವಸತಿ ಕೇಂದ್ರಗಳು ಸಹಾಯ ಮಾಡಬೇಕು. ಸಹಾನುಭೂತಿಯೊಂದಿಗೆ ಬದುಕನ್ನು ಪುನಃ ಕಟ್ಟಿಕೊಡಬೇಕು. ಉಪಸಂಹಾರ. ಇಡೀ ಮಾನವ ಸಮಾಜದ ಆರೋಗ್ಯ, ಶಾಂತಿ ಮತ್ತು ಪ್ರಗತಿಗೆ ಅಡ್ಡಿಯಾಗುವ ಮಾದಕ ವಸ್ತುಗಳ ಬಳಕೆ ಅತ್ಯಂತ ಅಪಾಯಕಾರಿ. ನಾವು ಎಲ್ಲರೂ ಸೇರಿ ಈ ವ್ಯಸನದ ವಿರುದ್ಧ ಹೆಜ್ಜೆ ಇಡಬೇಕು. ಯುವಕರಿಗೆ ಪ್ರೋತ್ಸಾಹ, ಮಾರ್ಗದರ್ಶನ ಹಾಗೂ ಪ್ರೀತಿ ನೀಡುವುದು ನಮ್ಮ ಜವಾಬ್ದಾರಿ. ಶಕ್ತಿಶಾಲಿಯಾದ ಸಮಾಜ ಕಟ್ಟಲು ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಮತ್ತು ನಿಷ್ಠೆ ಅಗತ್ಯ. ವ್ಯಸನದಿಂದ ದೂರ, ಜೀವನದತ್ತ 100 ಹೆಜ್ಜೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಕನ್ನಡ ಭಾಷೆ ನಮ್ಮ ಭಾಷೆ. ಕತೆ, ಪ್ರಬಂಧ, ಭಾಷಣ, ವಿಮರ್ಶೆ, ಒಗಟುಗಳು, ಗಾದೆ ಮಾತುಗಳು, ಹೀಗೆ ಏನೇನು ಕನ್ನಡದ ವಿಷಯಗಳಿಗಾಗಿ ಭೇಟಿ ಕೊಡಿ Kannadakoralu. ಧನ್ಯವಾದಗಳು.